ಇದು ಕಲ್ಲವ್ವನ ಸುಂದರವಾದ ಸಂಸಾರ. ಇದ್ರೊಳಗೆ ಯಾರ್ಯಾರು ಇದಾರಂದ್ರೆ ಕಲ್ಲವ್ವ, ಕಲ್ಲವ್ವನ ಗಂಡ ಅಶೋಕ, ಅಶೋಕನ ಮಗಳು, ಸಾರಿ, ಅಶೋಕನ ಮಗ ಗೋಪಾಲ, ಗೋಪಾಲನ ಹೆಂಡತಿ ಅಶ್ವಿನಿ ಮತ್ತು ಕಲ್ಲವ್ವ ಮತ್ತು ಅಶೋಕನ ಎರಡನೆಯ ಮಗ ರಾಮ.
ಮಮ್ಮಿ, ಮತ್ತು ನನ್ನ ಕಾಲೇಜ್ ಮುಗೀತ, ನಾ ಏನು ಮಾಡಲಿ ಗೊತ್ತಾಗ್ವತ್ತು ನಂಗೆ. ಹಂಗೆ ಮತ್ತು ಅಣ್ಣನ ಮದ್ವೆನೂ ಈಗ ಆಗೈತಿ. ಅದಕ್ಕೆ ನಾನು ಒಂದು 8 ದಿನ ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ಬೇಕು ಮಾಡೀನಿ. ನಂಗೆ ಒಂದು 10,000 ರೂಪಾಯಿ ಇದ್ರೂ ಕೊಡಲ್ಲ.
ಹೌದು ಅಪ್ಪು, ಕೊಡ್ತಾನೆ ತಗೋ. 10,000 ಅಲ್ಲ, ಕೊಡ್ತಾನೆ ತಗೋ. ಕೊಡ್ತೇನೆ, ಇದು ಹೋಗಿ ಆರಾಮ್ ಟ್ರಿಪ್ ಮಾಡ್ಕೊಂಬಾ.
ಹ್ಞೂ, thank you mummy, thank you, love you, bye. ಏ, ಹಂಗೆದಕ್ಕೆ 10,000 ಕೊಟ್ಟು ಕಳ್ಸಿದಿ? ಏನು ಕೇಳಿ ಕೇಳ್ದಂಗೆ ಕೊಡೋದೇನ? ಈಗಾರ ಸಾಲ ಮುಗ್ದೈತಿ, ಮದುವೆ ಆಗೈತಿ, ಈಗ 10,000 ರೂಪಾಯಿ ಕೊಡೋದಿತ್ತು ಅವಂಗ? ಕೆಲ್ಸಕ್ಕೆ ಹತ್ತೋರ್ಗ ಹಚ್ಚೋದು ಖಬರಿಲ್ಲ ಅವನಂಗೆ. ಹಂಗೆ ಕೊಟ್ಟು ಕೊಟ್ಟು ಹಾಳು ಮಾಡತ್ತಿ ನೋಡಿ ನೀವು ಹುಡುಗನ.
ಏ, ಹೋಗ್ಲಿ ಬಿಡ್ರಿ. ಕಡಿ ಹುಡುಗ ಐತೆ ಮನ್ಯಾಗ, ಮಜಾ ಮಾಡತಕ್ಕ. ಇನ್ನೊಂದು 2 ವರ್ಷ ಮಾಡಿತ್ತು, ಇನ್ನೊಂದು 2 ವರ್ಷ ಮಾಡಿತ್ತು. ಆಮ್ಯಾಗ ಮದುವೆ ಆದ್ಮ್ಯಾಗ ತಾನ ಜವಾಬ್ದಾರಿ ಬರ್ತೈತೆ ಊರೆಲ್ಲ. ಅತ್ತಿರಿ, ಮತ್ತು ಮದುವೆ ಆತು, ಎಲ್ಲ ಆತ್ರಿ. ಮತ್ತು ನಾ ಕೆಲ್ಸಕ್ಕೆ ಯಾವಾಗಿಂದ ಹೋಗ್ಲಿ ರೀ? ಯವ್ವ, ಕೆಲ್ಸಕ್ಕೆ ಹೋಗಾಕಿ ನೀ? ನಾನು ಅದೇ ಹೇಳ್ಬೇಕು ಅನ್ಕೊಂಡಿದ್ದು ನಿನಗೆ. ಹರ್ಯಾಗೆದ್ದದ್ದು ಇದೇನ ಯವ್ವ, ಮದುವೆ ಆಗಿನ್ನ ಒಂದು ವಾರ ಆಗಿಲ್ಲ, ಏನಿಲ್ಲ, ತುಂಡು ಬಟ್ಟೆ ಹಾಕೊಂಬಂದು ನಿಂತಲ್ ಬೇನಿ.
ಏ, ಹೋಗ್ಲಿ ಬಿಡ ಮಮ್ಮಿ, ಈಗ ಇದೆಲ್ಲ ಪ್ಯಾಷನ್ ಐತಿ.
ಏನು ಫ್ಯಾಷನ್ ಕೆಸಬಾಯಿ? ತಾಳಿನ ಹಾಕೊಂಡಿಲ್ಲ ಆಕಿ, ಕೈಯಾಗ ಬಳಿ ಇಲ್ಲ, ಕಾಲಾಗ ಉಂಗ್ರಿಲ್ಲ, ಕೊಳ್ಳಾಗ ತಾಳಿಲ್ಲ, ಹಣಿಮ್ಯಾಗ ಕುಂಕುಮಿಲ್ಲ. ಕ್ಯಾ ಫ್ಯಾಷನ್ ಇದೆ? ಫ್ಯಾಷನ್ ಮೊಸಳಿ ಹಣ ತಿಕ್ಲಿ.
ಏ, ಗಪ್ಪಿರ್ಬೆ, ಈಗ ಎಲ್ಲರೂ ಹಂಗೆ ಇರ್ತಾರೆ. ನೀವು ಹೊರಗೆ ಹೋಗಿಲ್ಲ ಬಿಟ್ಟಿಲ್ಲ, ನೀ ಏನು ಗೊತ್ತೈತಿ? ಗಪ್ಪಿರ್, ಈಗೆಲ್ಲ ಹೆಂಗೆ ಇರ್ತಾರೆ.
ನೋಡುವ, ಕೆಲಸ ಪಲ್ಸ ಎಲ್ಲ ಬಿಟ್ಟು ಬಿಡ್ನಿ. ನಮ್ಮ ಮನ್ಯಾಗ ಅದೆಲ್ಲ ಸರಿ ಹೋಗುಲ್ಲ. ಕೆಲಸ ಪಲ್ಸ ಬಿಟ್ಟು ಬಿಡ್ನಿ, ಮನ್ಯಾಗ ಇರ. ಗಂಡ ದುಡ್ಡು ತಂದು ಹಾಕ್ತಲ್ಲ, ನೀ ಏನು ಹೋಗಿ ದುಡಿಯುವಂಥದ್ದು ಏನೈತೆ? ನಮ್ಗೆ ರಗಡೆ ಐತಿ, ಮನ್ಯಾಗ ಇರ್ನಿ. ಅಲ್ರಿ, ಮತ್ತು ಮದ್ವೆ ಮಾಡ್ಕೊಳ್ಳೋ ಮುಂದೆ ಇದೆಲ್ಲ ಕಂಡೀಷನ್ ಹಾಕಿ ಮಾಡ್ಕೊಂಡಿತ್ತಲ್ರಿ, ಮತ್ತೆ ಈಗ ಯಾಕೆ ಹಿಂಗೆ ಮಾತಾಡತ್ತೀರಿ? ಅದು ಅವಾಗ, ಈಗ ಕಾಲು ಬದಲಾಗೈತಿ. ಹೆಣ್ಮಕ್ಳ ಮನ್ಯಾಗ ಚಂದಾಗಿ ಮನೆ ದಗದ ಮಾಡ್ಕೊಂಡ, ತುಳಸಿ ಕಟ್ಟಿ ಜಪ ಸುತ್ತ ಹಾಕೊಂಡ ಮನ್ಯಾಗ ಅಡಿಗೆ ದಗದ ಮಾಡ್ಕೊಂಡಿರ. ಗಂಡದಾನು ದುಡ್ಡು ತಂದು ಹಾಕ್ತಾನು, ಅವನ ಸೇವೆ ಮಾಡ್ಕೊಂಡಿರ್ನಿ. ಏ, ಹಿಂಗೆ ಅನ್ಬೇಡ್ರಿ ಅತ್ತಿ.
ಏ, ಹೋಗ್ಲಿ ಬಿಡ್ಬೇ, ನಿನಗೇನಾಗೈತಿ? ಹೋಗೋಣ ಬಿಡ್ಲಾ, ಆಕಿ ಪಾಡಿಗೆ ಹೋಗ್ತಾಳು, ದುಡಿತಾಳು, ಮನ್ಯಾಗ ಬರ್ತಾಳೆ. ನೀ ಏನು ಮಾಡಕ್ಕಿದಿ ಹೇಳ? ಏ, ಹೋಗ್ಲಿ ಬಿಡ, ನೀ ಯಾಕೆ ಅಷ್ಟು ತಲೆ ಕೆಡ್ಸ್ಕೊತಿ?
ಏನ ಆಜು ಬಾಜು ನಾಲ್ಕು ಮಂದಿ ಏನ ತಲೆಗೆ ಸಗಣಿ ಹಾಕಿ ತಿಕ್ಬೇಕಂದ ನನಗೆ? ಮದುವೆ ಒಂದು ವಾರ ಸಸಿ ಹೊರಗೆ ಹೊಂಟ ನೋಡು. ಆಕಿ ಅರಿಬಿ ನೋಡಿಕಿದ್ದೆ ಹೆಂಗೆ ಹಾಕೊಂಡ ಅರ್ಬಿ, ಮತ್ತೆ ಸಿಟ್ಟ ತರ್ಸ ನೋಡು ನನಗರ. ಚಂದ ಅರ್ಬಿ ಹಾಕೊಂಡಿಲ್ಲ ಬಿಟ್ಟಿಲ್ಲ, ಕೊಳ್ಳಕ್ ತಾಳಿಲ್ಲ ಏನಿಲ್ಲ. ಮದುವೆಗೆ ಒಂದು ವಾರ ಇಲ್ಲಿನ ಆಗ ಹೊರಗೆ ಹೊಂಟ ಅಂತ, ಅದು ಕೆಲ್ಸಕ್ಕೆ. ಏನು ಬೇಡ, ತಣ್ಣಗ ಮನ್ಯಾಗಿರ್ನಿ. ಅಲ್ರಿ, ಮತ್ತೆಲ್ಲ ಹೇಳುತ್ತಲ್ರಿ, ಯಾಕೆ ಹಿಂಗೆ ಉಲ್ಟಾ ಹೊಡತ್ತೀರಿ ನೀವು? ಏನು ಉಲ್ಟಾ ಇಲ್ಲ ಸೀದಾ ಇಲ್ಲ, ಹಿಂಗೈತಿ ನಮ್ಮ ಮನೆ, ಹಿಂಗೈತಿ ಪದ್ಧತಿ, ಹಿಂಗೆ ಇರ್ಬೇಕಷ್ಟೆ. ಇಲ್ರಿ ಅತ್ತಿ, ನನಗೆ ಯಾಕೋ ಸರಿ ಅನ್ನಿಸ್ವಾತ್ರಿ ಇದು. ಬೇಕಾದ್ರೆ ನೀವು ನಮ್ಮ ಅಪ್ಪಾಜಿ ಜೋಡಿ ಮಾತಾಡ್ರಿ. ನಮ್ಮ ಮದುವೆ ಮುಕ್ಕಿಂತ ಮೊದ್ಲಕ್ಕ ಹೇಳಿದ್ನಿ ನಾ ನಿಮಗೆ ಏನಿಲ್ಲ ಅಂತಂದು. ನೀವು ಈಗ ಬಂದು ಹಿಂಗೆ ಉಲ್ಟಾ ಹೊಡೆದ್ರೆ ಸರಿ ಆಗೋದಿಲ್ಲ ನೋಡ್ರಿ ಅತ್ತಿ ಮತ್ತೆ.
ಹೌದು ಬೇ ಮಮ್ಮಿ, ಹಿಂಗ್ಯಾಕೆ ಮಾಡತ್ತಿ?
ಯಾಕಲಾ ಗೋಪ್ಯ, ನನಗೆ ತಿರುಗಿ ಮಾತಾಡತ್ತಿ? ನೀನಂತೂ ಹೇಳೋ ಕಲಿ ಮೊದಲ ಊರು ಮೂಳ ಒಯ್ದ. ನಾ ಮದುವೆಯಾಗ ಮರದನಕ ಹೊರಗೆ ಹೊಂಟಾಳಕಿ ಅರ್ಧ ಬಟ್ಟೆ ಹಾಕೊಂಡು ಅಂತಾದ್ರಾಗ ನೀ ಏನ ನಾ ಖೀರಿನ ಅಂದ್ರೆ ನೋಡು ಮಗನ ಮೂಲೆ ಕುಂದಿರ್ತೀನಿ ನೀನು. ತಣ್ಣಗ ಒಂದು 2 ದಿನ ಎಲ್ಲ ದೇವ ಅಡ್ಡಾಡಿ ಬರ್ರಿ, ಅಡ್ಡಾಡಿ ಬಂದ ಮ್ಯಾಗ ನೋಡ್ರಿ ಆತದನ್ನೆಲ್ಲ.
ನೋಡು ಮಮ್ಮಿ, ನಿನ್ನ ಮಾತಿಗೆ ಅಳಾಕತ್ಲಕ್ ಮತ್ತೆ ಹೊಳ್ಳಿ. ನಿಂದು ಬರೀ ಇಂಥದ್ದಾತ್ ನೋಡು ಬೇ.
ಅಯ್ಯ ಹುಚ್ಚ ಬಾವ, ನಿಂದ ಏನಾತ್ಲಾ? ಮದುವೆ ಹೆಂತ ಬಂದು 2 ದಿನಕ್ಕನ ಹಾರಾಡತ್ತಿ ಅಲ್ಲಿ ಊರು ಹಳಿ ಮೂಳ. ನಾ ಏನು ಅನ್ಬಾರ್ದನ್ನ ಯಪ್ಪ, ಈಕಿ ಅಳುವಂಥದ್ದು ಇಂಥ ಪರಿ ಒಯ್ ಅನ್ನತಾಳಲ್ಲ ಹಿಂಗ.